Green Plant Kitchen ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಈಗ ನಾಗರ ಪಂಚಮಿ ಹಬ್ಬ ಬಂತು. ಈಗ ವಿಧ ವಿಧವಾದ ನಾವು ಉಂಡೆಗಳನ್ನು ಮಾಡಬೇಕಲ್ಲ, ಅದಕ್ಕೆ ನಾನಿವತ್ತು ರವಾದ ಉಂಡಿನ ಭಾಳ ಸ್ಮೂತಾಗಿ ಅದರಲ್ಲೂ ಅತಿ ಸುಲಭವಾಗಿ ಹೆಂಗೆ ಮಾಡೋದಂತ ನೋಡೋಣ. ನೋಡಿರಿ ಈಗ ಎಷ್ಟು ಸ್ಮೂತಾಗಿ ಬಂದಾವಂತ. ರವಾದ ಉಂಡೆ ಒಂದೊಂದು ಸರಿ ಬಿರ್ಸಾಗ್ಬಿಡ್ತಾವೆ. ಈ ಥರ ಸ್ಮೂತಾಗಿ ನಾವು ಮಾಡೋದು ಹೆಂಗಂತ ನೋಡ್ಕೊಂಬರೋಣ ಬರ್ರಿ. ಈಗ ನಾನು ಮೊದಲು ಒಂದು 150 ಗ್ರಾಮ್ ತುಪ್ಪನ ಒಂದು ಬಾಣಲಿಗೆ ಹಾಕ್ಕೊಳಕತ್ತೀನಿ. ನೀವು 200 ಗ್ರಾಮು 250 ಗ್ರಾಮ್ ಆದರೂ ಹಾಕ್ಕೋಬೋದು. ಈ ತುಪ್ಪ ಎಷ್ಟಿದ್ರೂ ಅಷ್ಟು ಚಲೋನೇ ಇರ್ತೈತಿ. ಅದಕ್ಕೆ ನಾನು ಸ್ವಲ್ಪ ಗೋಡಂಬಿನ ಹಾಕ್ಕೊಂಡು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಅದನ್ನು ಕೈ ಆಡಿಸ್ಕೊಳ್ಳೋಣ. ಈಗ ಅದಕ್ಕೆ ನಾನು 3/4 kg ಚಿರೋಟಿ ರವೆ, ಅಂದ್ರೆ ಈ ರವೆ ಒಳಗೆ ಸ್ವಲ್ಪ ಮೀಡಿಯಮ್ ರವೆ ಬರುತ್ತೆ, ಅದು ತೊಗೋಬೇಡ್ರಿ. ಚಿರೋಟಿ ರವೆ ಅಂತ ಸಿಗುತ್ತಲ್ಲ ಅದನ್ನ ತೊಗೋರಿ. ಅಂದ್ರೆ ನಾನು ಕರೆಕ್ಟಾಗಿ ಅಳತಿ ಮಾಡಿಸ್ಕೊಂಡೆ ನಾನು ತೊಗೊಂಡು ಬಂದೀನಿ. ಮನೆಗೆ ಇರೋದು ಹಾಕಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಅದಕ್ಕೆ ನಾನು 3/4 kg ರವಾಕ್ಕೆ 1 kg ಸಕ್ಕರೆನ ಬಳಸ್ಕೊಂಡು ಮಾಡ್ಕೊಳಕತ್ತೀನಿ. ಅಂದ್ರೆ ಸ್ವೀಟು ಕರೆಕ್ಟಾಗಿರುತ್ತೆ, ಉಂಡಿನೂ ಭಾಳ ಸ್ಮೂತಾಗಿ ಬರ್ತಾವೆ. ಈಗ 3/4 kg ರವಾನ ಮಧ್ಯಮ ಉರಿ ಒಳಗೆ ಇಟ್ಕೊಂಡು ನಿಧಾನಕ್ಕೆ ನಾವು ಹುರ್ಕೋಬೇಕು. ಸುಮಾರು ಒಂದು 15 ನಿಮಿಷ ಆಗುತ್ತೆ ಹುರಿಯೋದಕ್ಕೆ. ನಿಧಾನಕ್ಕೆ ಹುರಿಬೇಕಾಗುತ್ತೆ. ಎಲ್ಲ ರವಾನು ಈ ಥರ ಅರಳಬೇಕು. ನಮ್ಗೆ ಆ ರವೆ ಸ್ವಲ್ಪ ಸೈಜು ದೊಡ್ಡದಾಗಿ ಕಾಣಿಸುತ್ತೆ ಹುರಿದ ಮೇಲೆ. ಈಗ ಅದಕ್ಕೆ ನಾನು 1 kg ಸಕ್ಕರೆದು ಪಾಕ ಮಾಡ್ಕೊಳಕತ್ತೀನಿ. ಈಗ 1 kg ಸಕ್ಕರೆನ ಒಂದು ಬಾಣಲಿಗೆ ಹಾಕ್ಕೊಂಡು ಅದು ಸಕ್ಕರೆ ತೊಯ್ಯುವಷ್ಟು ನಾವು ನೀರು ಹಾಕ್ಕೋಬೇಕು. ಸ್ವಲ್ಪ ಹಾಕ್ಕೊಂಡು ಕೈಯಾಡ್ಸ್ಕೊಳ್ಳೋಣ. ಇನ್ನೂ ಸ್ವಲ್ಪ ಬೇಕಾದರೆ ಆಮೇಲೆ ಹಾಕ್ಕೊಳ್ಳೋಣ. ಯಾಕಂದ್ರೆ ಸಕ್ಕರೆ ತೊಯ್ಯೋವರೆಗೂ ನಾವು ನೀರು ಹಾಕ್ಕೋಬೇಕಾಗುತ್ತೆ. ಈ ಥರ ಸಕ್ಕರೆ ಮುಣುಗಬೇಕು, ಎಲ್ಲ ಸಕ್ಕರೆನೂ ಮುಣುಗಬೇಕು. ಆವಾಗ ನಾವು ಗ್ಯಾಸ್ ಹಚ್ಕೊಂಡು ಪಾಕ ಕೈಯಾಡ್ಸ್ಕೊಳ್ಳೋಣ. ಈ ಥರ ಸಕ್ಕರೆ ಮುಣುಗುವಷ್ಟು ನಾವು ನೀರು ಹಾಕ್ಕೋಬೇಕು. ನೀರು ಜಾಸ್ತಿ ಆದ್ರೆ ಪಾಕ ಲೇಟಾಗಿ ಬರುತ್ತೆ. ಹಾಗಂತ ಕಮ್ಮಿ ಆದ್ರೆ ಉಂಡೆಗಳು ಬಿರ್ಸಾಗಿ ಬರ್ತಾವೆ, ಅಷ್ಟು ಸ್ಮೂತಾಗಿ ಬರಲ್ಲ, ಗಟ್ಟಿಯಾಗಿ ಬರ್ತಾವೆ. ಈಗ ಪಾಕ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಈಗ ಅವಾಗವಾಗ ನಾವು ಚೆಕ್ ಮಾಡ್ಕೊತಿರ್ಬೇಕು. ಈಗ ನೋಡಿರಿ, ಈ ಥರ ಚೆಕ್ ಮಾಡಿದ್ರೆ ಒಂದು ಎಳೆ ಪಾಕ ಬರಬೇಕು. ಗಟ್ಟಿ ಪಾಕ ಬಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಡ್ರಿ. ಈಗ ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಒಣ ಕೊಬ್ಬರಿ ಪುಡಿ ಹಾಕ್ಕೊಳಕತ್ತೀನಿ. ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್, ನಂತರ ಅದಕ್ಕೆ ಸ್ವಲ್ಪ ನಾವು ಫ್ರೈ ಮಾಡದೇ ಇರುವಂತಹ ದ್ರಾಕ್ಷಿ ಹಾಕ್ಕೊಂಡಿನಿ. ಈ ರವಾದ ಉಂಡಿಗೆ ಫ್ರೈ ಮಾಡ್ಕೋಬೇಡ್ರಿ, ಹಂಗೆ ಹಾಕ್ಕೊಂಡ್ರೆ ಭಾಳ ಚಲೋ ಇರುತ್ತೆ. ಫ್ರೈ ಮಾಡಿದ್ರೆ ಸ್ವಲ್ಪ ಕಹಿ ಕಹಿ ಬರ್ತಾವೆ ದ್ರಾಕ್ಷಿಗಳು. ಹಂಗೆ ಹಾಕ್ಕೊಂಡು ಮಾಡಿದ್ರನ ರವಾದ ಉಂಡೆ ಭಾಳ ಚಲೋ ಇರ್ತಾವೆ. ಈಗೆಲ್ಲನೂ ಒಂದ್ಸರಿ ಕೈ ಆಡ್ಸ್ಕೊಂಬಿಡೋಣ. ಪಾಕ ಬರ್ತಿದ್ದಂಗೆ ನಾವು ಗ್ಯಾಸ್ ಆಫ್ ಮಾಡ್ಕೊಂಬಿಡ್ಬೇಕು. ಈಗ ನಾವು ಹುರಿದಿರುವಂಥ ರವಾನ ನಿಧಾನಕ್ಕೆ ಒಬ್ರು ಹಾಕಿ ಒಬ್ರು ಸಹಾಯ ತೊಗೊಂಡು ನಾವು ಹಾಕಿದ್ರೆ ಚಲೋ ಇರ್ತೈತಿ. ಒಬ್ರು ಹಾಕಿದ್ರೆ ಸ್ವಲ್ಪ ಗಡಿಬಿಡಿ ಆಗಿಬಿಡುತ್ತೆ.
ಈಗ ಈ ಥರ ಎಲ್ಲನೂ ಕಲಿಸ್ಕೋಬೇಕಾಗತ್ತೆ ನಾವು. ಕರೆಕ್ಟಾಗಿ ಹಿಡಿಯುತ್ತೆ, ಅದೇನು ಜಾಸ್ತಿ ಆಗಲ್ಲ ರವೆ. 3/4 kg ರವಾಗೆ 1 kg ಸಕ್ಕರೆನ ಬಳಸ್ಕೊಂಡು ನಾವು ರವಾದ ಉಂಡೆ ಮಾಡ್ಕೋಬೇಕು. ನಾನು ಅದರಲ್ಲೂ ಇವತ್ತು ಚಿರೋಟಿ ರವಾನ ಬಳಸ್ಕೊಂಡೀನಿ, ಉಂಡೆ ರವೆ ಬಳಸ್ಕೊಂಡಿಲ್ಲ. ಉಂಡೆ ರವೆ ಬಳಸ್ಕೊಂಡ್ರೆ ನಾವು ಇನ್ನೊಂದು ಸ್ವಲ್ಪ ಪಾಕನ ಸ್ವಲ್ಪ ಕಮ್ಮಿ ತೊಗೋಬೇಕು. ಏರ್ ಪಾಕ ತೊಗೊಂಡ್ರೆ ಉಂಡೆ ಗಟ್ಟಿ ಆಗ್ಬಿಡ್ತಾವೆ. ಈಗ ಅದಕ್ಕೆಲ್ಲ ತಿರುಗಿಸಿದ ಮೇಲೆ ಮೇಲೆ ಒಂದು 2 ಸ್ಪೂನ್ ತುಪ್ಪ ಹಾಕ್ಕೊಂಡು ಒಂದು ಸರಿ ಕೈ ಆಡಿಸ್ಕೊಳ್ಳೋಣ. ತುಪ್ಪ ನಾವು ಎಷ್ಟು ಜಾಸ್ತಿ ಹಾಕ್ತೀವೋ ಉಂಡೆ ಅಷ್ಟು ಸ್ಮೂತಾಗೂ ಬರ್ತಾವೆ, ಆಮೇಲೆ ರುಚಿನೂ ಬಹಳ ಚಲೋ ಇರ್ತಾವೆ. ಈಗ ಒಂದು 10 ನಿಮಿಷ ಆರಕ್ಕೆ ಬಿಟ್ಬಿಡೋಣ. ಅವಾಗವಾಗ ನಾವು ನೋಡ್ತಿರ್ಬೇಕು. 10 ನಿಮಿಷನೂ ಹೋಗಲ್ಲ, ಒಂದೊಂದು ಸರಿ 5 ನಿಮಿಷ 6 ನಿಮಿಷಕ್ಕೆಲ್ಲ ಉಂಡೆ ಬಂದುಬಿಡುತ್ತೆ. ಈ ಥರ ಬಂದುಬಿಡ್ತಾವೆ. ನಾವು ಕೈ ಆಡ್ಸ್ಕೊಂತಿರ್ಬೇಕು. ಸ್ವಲ್ಪ ಇನ್ನೂ ಮೆತ್ತಗೈತಂದ್ರೆ ಇನ್ನೊಂದು 2 ನಿಮಿಷ ಮುಚ್ಚಿಡಬೇಕು. ಈಗ ಕರೆಕ್ಟಾಗಿ ಬಂದೈತಿ. ಈಗ ಅದನ್ನು ನಾವು ಉಂಡೆ ಕಟ್ಕೊಳ್ಳೋಣ. ಕೈಗೆ ಸ್ವಲ್ಪ ನೀರು ಹಚ್ಕೋಬೇಕು. ನೀರು ಹಚ್ಕೊಂಡ್ರೆ ಉಂಡೆ ಸ್ಮೂತಾಗಿ ನಾವು ಕಟ್ಕೊಳ್ಳೋಕೆ ರೌಂಡಾಗಿ ಬರ್ತಾವೆ. ಈಗ ನೋಡಿರಿ ಉಂಡೆ ಎಷ್ಟು ಮಸ್ತ್ ಬಂದಾವಂತ. ಈ ನಾಗರ ಪಂಚಮಿ ಹಬ್ಬಕ್ಕೆ ವಿಧ ವಿಧವಾದ ಉಂಡೆಗಳ್ನ ನಾವು ಮಾಡ್ತೀವಿ. ಅದರಲ್ಲೂ ಉತ್ತರ ಕರ್ನಾಟಕ ಸೈಡ್ ಮಾತ್ರ ಭಾಳ ಥರದಲ್ಲಿ ನಾವು ಉಂಡೆಗಳ್ನ ಮಾಡ್ತೀವಿ ಪಂಚಮಿ ಹಬ್ಬಕ್ಕೆ. ಈಗ ನೋಡಿರಿ ಎಲ್ಲ ರವೆ ಮುಗಿಯೋವರೆಗೂ ಉಂಡೆ ಎಷ್ಟು ಸ್ಮೂತಾಗಿ ಬಂದಾವಂತ. ಹಾಗೇನಾದರೂ ನಿಮ್ಗೆ ಒಂದೊಂದು ಸರಿ ಆಣ ಏರಾದಾಗ ಈ ಥರ ಲಾಸ್ಟಲ್ಲಿ ಕಟ್ಟುವಾಗ ಬಿರ್ಸಾಗ್ಬಿಡುತ್ತೆ. ಆವಾಗ ನೀವು ಏನು ಮಾಡಬೇಕು, ಒಂಚೂರು ಹಾಲು ಕಾಯಿಸಿ ಚಲೋ ಹೊತ್ನ್ಯಾಗ ಹಾಲು ಕಾಯಿಸಿ ಹಾಕ್ಕೊಂಡು ಕಲಿಸ್ಕೊಂಡು ನೀವು ಉಂಡಿನ ಕಟ್ಕೋಬೇಕಾಗುತ್ತೆ. ಎಲ್ಲ ಉಂಡಿನೂ ಅಷ್ಟು ಕರೆಕ್ಟಾಗಿ ಕಟ್ಕೋಬೋದು, ಆದರೆ ರವಾದ ಉಂಡಿಗೆ ಪಾಕ ಕರೆಕ್ಟಾಗಿ ಬರಬೇಕು. ಈಗೆಲ್ಲ ಉಂಡಿನೂ ನಾವು ರೆಡಿ ಮಾಡ್ಕೊಂಡ್ವಿ. ಭಾಳ ಸುಲಭವಾಗಿ ನಾವು ರವಾ ಉಂಡೆ ಮಾಡ್ಕೋಬೋದು. ಈಗ ಒಂದು ಅರ್ಧ kg ನಾವು ರವಾದ ಉಂಡೆ ಮಾಡ್ತೀವಿ ಅಂದ್ರೆ ಒಂದು 600 ಗ್ರಾಮಷ್ಟು ನೀವು ಸಕ್ಕರೆನ ಬಳಸ್ಕೋಬೇಕಾಗುತ್ತೆ. ಈಗ ನೋಡಿರಿ ಎಷ್ಟು ಸ್ಮೂತಾಗಿ ನಮಗೆ ರವಾದ ಉಂಡೆ ರೆಡಿ ಆಗ್ಯಾವಂತ. ನೀವು ಪಂಚಮಿ ಹಬ್ಬಕ್ಕೆ ಇದೇ ಥರ ರವಾದ ಉಂಡೆ ಮಾಡಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಈಗ ಸೂಪರಾಗಿ ರವಾದ ಉಂಡೆ ಮಾಡೋ ವಿಧಾನ ನೋಡಿದ್ರಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.